ನಮಸ್ತೆ, ನಾನು ನಿಮ್ಮ ಹಲ್ಮಿಡಿ ಪುರುಷೋತ್ತಮ. ಹಲ್ಮಿಡಿ ಸಂದೇಶ ಲೈವ್ ನ್ಯೂಸ್ಗೆ ಸ್ವಾಗತ. ಬೇಲೂರು ತಾಲೂಕು ಬಿಕ್ಕೋಡು ಮತ್ತು ಅರೆಹಳ್ಳಿ ಭಾಗದಲ್ಲಿ ಕಾಡಾನೆ ದಾಳಿ ಹೆಚ್ಚಾಗಿರುವುದರಿಂದ ರೈತರು ಬೆಳೆದ ಜೋಳ, ತೆಂಗಿನ ಸಸಿಗಳು ಸರ್ವನಾಶವಾಗಿವೆ. ಆನೆ ದಾಳಿಯಿಂದ ತತ್ತರಿಸಿದ ಜನ.
ಬಂತು ನೋಡಿ, ಇಲ್ಲೇ ಬಂತು. ಆ ಸ್ಕೂಲ್ ಹುಡುಗರೆಲ್ಲ ಒಳಗೆ ಹೋಗ್ರಿ ಅಂತ ಹೇಳ್ರಿ. ಏ ಇದು ಇದೇ ಜಗಳ ಆಡಿದ್ದಾರೆ. ಮಯ ಮತದಾಗಿತ್ತಂತ ಹೇಳ್ರಿ, ಮತದಾಗೆ.
ಇಷ್ಟೆಲ್ಲ ಅವಾಂತರ ಸೃಷ್ಟಿಸಿರುವ ಆನೆ ದಾಳಿಗೆ ಒಂದು ಪರಿಹಾರ ದೊರಕಿಲ್ಲ. ಈ ಭಾಗದ ರೈತರು ಪ್ರಾಣಾಪಾಯದಿಂದ ಪಾರಾಗಬೇಕಾಗಿದೆ. ಶಾಲಾ ಮಕ್ಕಳಿಂದ ಹಿಡಿದು ರೈತಾಪಿ ವರ್ಗ ತತ್ತರಿಸಿ ಹೋಗಿದೆ. ಸಂಬಂಧಪಟ್ಟ ಇಲಾಖೆಯ R F O, D F O, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಪರಿಹಾರ ಹುಡುಕಬೇಕಾಗಿದೆ. ಕೂಡಲೇ ವರದಿಯನ್ನು ಕಂಡ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಿದೆ. ದಾಳಿ ಹೆಚ್ಚಾದ ಹಿನ್ನೆಲೆಯಲ್ಲಿ ತಾಲೂಕಿನ ಕಾಳಜಿಯ ಬಗ್ಗೆ ನಮ್ಮದೊಂದು ವರದಿ. ಇದಕ್ಕೊಂದು ಫಲಶ್ರುತಿ ಸಿಗಲೆಂದು ನಮ್ಮ ಆಶಯವಿದೆ. ದಯವಿಟ್ಟು ಸಂಬಂಧಪಟ್ಟವರು ಇದಕ್ಕೊಂದು ಪರಿಹಾರ ಹುಡುಕಲೆಂದು ಬಯಸುತ್ತೇವೆ. ಎಷ್ಟು ಪತ್ರಿಕೆಗಳು ವರದಿ ಮಾಡಿದರೂ ಕೂಡ ಫಲಶ್ರುತಿ ಕಂಡಿಲ್ಲ ಎಂದೇ ಭಾವಿಸಬೇಕಿದೆ.